ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call 8792453315.
ಪೌರಾಯುಕ್ತ GN ಚಲಪತಿರವರಿಗೆ ಪಿತೃವಿಯೋಗ ಹಿನ್ನೆಲೆ ಗೊಲ್ಲಹಳ್ಳಿಗೆ ಸಚಿವ ಡಾಕ್ಟರ್ MC Sudhakar ಭೇಟಿ. ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ GN ಚಲಪತಿರವರ ತಂದೆ ಮತ್ತು ಚಿಂತಾಮಣಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಸ್ ಆನಂದರವರ ಮಾವನವರಾದ 72 ವರ್ಷದ ನಾರಪ್ಪ ಬುಧವಾರ ಬೆಳಗ್ಗೆ ತಾಲೂಕಿನ ಕಸ್ಬಾ ಹೋಬಳಿಯ ಗೊಲ್ಲಹಳ್ಳಿ ಗ್ರಾಮದಲ್ಲಿ ನಿಧನರಾಗಿದ್ದರು. ಇಂದು ಸಚಿವ ಡಾಕ್ಟರ್ MC Sudhakar ಅವರು ತಾಲೂಕಿನಲ್ಲಿ ವಿವಿಧ ಅಭಿವೃದ್ಧಿ ಮತ್ತು ಭೂಮಿ ಪೂಜಾ ಕಾರ್ಯಕ್ರಮಗಳು ಮುಗಿದ ನಂತರ ಗೊಲ್ಲಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಮೃತರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ನಂತರ ಮೃತರ ಪತ್ನಿ ಮತ್ತು ಮಕ್ಕಳು ಹಾಗೂ ಮೃತರ ಕುಟುಂಬದವರಿಗೆ ಚರ್ಚೆ ನಡೆಸಿ ನಂತರ ವಾಪಸ್ಸಾದರು.
ಈ ಸಾಹೇಬ್ರು ಕಳ್ಸಿರೋದು ಯಾವುದು ಅಂತ ಕೇಳ್ತಾರೆ.
5:30 ఉండాల.
ಅಪ್ರೂವಲ್ ಬಾಕಿ.
మీటింగ్ ఉంది ఊర్లో.
ಏನ್ ಸರ್, ಬೆಳಗ್ಗೆ 3 ಗಂಟೆಯಲ್ಲಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಎದ್ದಿಲ್ಲ ಅಷ್ಟೇ ಸರ್.
ಅಂದ್ರೆ ಬೆಳಗ್ಗೆ 3 ಗಂಟೆಗೆ ಎದ್ದಿದ್ರಾ?
ಇಲ್ಲ, ಎದ್ದು ತಾಯಿ ಮಾತಾಡ್ಸಿದ್ದೆ ಸರ್, ಮಾತಾಡ್ಕೊಂಡು
5:30ಗೆ ಇಲ್ಲ ಇಲ್ಲ, ಏನಿಲ್ಲ.
ಅಂದ್ರೆ ಏನು ಕಾಯಿಲೆ ಇರ್ಲಿಲ್ವಾ?
ಹಾರ್ಟ್ ಅಟ್ಯಾಕ್ ಆದಂಗೆ ಕಾಣುತ್ತೆ ಸರ್ ಅಷ್ಟೇ. 5:30ಗೆ ಎದ್ದು ತೋಟಕ್ಕೆ ಹೋಗೋರು, ಎದ್ದು ಎಬ್ಸಿದ್ದಾರೆ, ಇವ್ರು ಎದ್ದಿಲ್ಲ. ನನಗೆ ಹಿಂದಿನ ದಿವಸ ಫೋನ್ ಮಾಡಿದ್ರು ಸರ್, ಮೈಸೂರು ಟ್ರೈನಿಂಗಲ್ಲಿದೆ, ಬನ್ನಿ ಅಂತ. ನಾನು ನೆಕ್ಸ್ಟ್ ಡೇ ಬರ್ತೀನಿ ಅಂತ ಹೇಳಿದ್ರೆ ಬರೋಷ್ಟು.
ఈ ఊర్లో ఇంకా మా ఊర్లో డైలీ వాకింగ్ 8 ఏళ్ళు నడుచుకొని వచ్చేస్తాడు.
ಏನಮ್ಮ, ಸಾರಿ. ಹಾ, ಬಂದ್ಬಿಡ್ತೀವಿ, ಬಂದ್ಬಿಡ್ತಾ ಇದ್ದೀವಿ. ಯಾವ್ದು, ಯಾವ ಗೊಲ್ಲಹಳ್ಳಿ ಇದು? ಏನತ್ತಮ್ಮ? ಫೋರ್ತು. ಮತ್ತೆ ಎಲ್ಲಿ ಓಡಾಡ್ತೀರಿ? ಹಾ, ನೀನೇನತ್ತಮ್ಮ? ಅದೇ ನೀನು ಫುಲ್ ಇದೆಯಾ, ಉದ್ದ ಇಲ್ಲ, ನೀನು ಫಸ್ಟ್ ಅವ್ರು ಫೋರ್ತ್ ಹೆಂಗೆ? ನೀನ್ ಫೋರ್ತ್ ಇರ್ಬೇಕು, ಅವ್ರು ಹಾ? ಏನ್ ಲಿಪ್ಸ್ಟಿಕ್ ಜೋರಾಗಿ ಹಾಕಿದ್ಯಾ? ಏನ್ ಕತೆ? ಹಾ, ಲಿಪ್ಸ್ಟಿಕ್. ಹಾ, ನೈನ್ತ್. ಚೆನ್ನಾಗಿ ಓದಮ್ಮ.
ಅಣ್ಣನ ಮಕ್ಕಳು ನಮ್ಮ ಆನಂದ್ ಅವರು.
ನಮ್ಮ ದೊಡ್ಡ ಮಾಮ
ಎಲ್ಲ ಓದ್ತಾ ಇದ್ದೀರಾ? ಎಲ್ಲಪ್ಪ ನ್ಯಾಚುರೋಪತಿ?